ಅಬ್ಬಾ, ಹೆಂಗಾದ್ರೂ ಮಾಡಿ ಸುಂದ್ರಗೆ ಫೋನ್ ಮಾಡಿ ಮೊದ್ಲಿಲ್ಲಿಂದ ಜಾಗ ಖಾಲಿ ಮಾಡ್ತೀನಿ. ಹಲೋ.
ಹಲೋ.
ಹಲೋ ಸುಂದ್ರ, ನಾನು.
ಹಲೋ, ವೈಷ್ಣವಿನಾ?
ಹ್ಞೂ ಸುಂದ್ರ, ನಾನ ವೈಷ್ಣವಿ.
ವೈಶು, ನೀ ಎಲ್ಲದಿ? ನಾನು ಎಷ್ಟು ಸರ್ತಿ ನಿಮ್ಮ ಮನೆಗೆ ಬಂದೆ, ನೀನ ಒಂದ್ಸರಿನೂ ನನಗ ಭೇಟಿ ಆಗ್ಲೇ ಇಲ್ಲ.
ಸುಂದ್ರ, ಏನ್ ಮಾಡ್ಲಿ ನಾನು? ನಮ್ಮಜ್ಜ ನಮ್ಮಪ್ಪ ನನ್ನ ಅಟ್ಟದ ಮ್ಯಾಗ ಕೂಡ ಹಾಕಿದ್ರ.
ವೈಶು, ನಿಮ್ಮ ಅಜ್ಜಗ ನಿಮ್ಮಪ್ಪಗ ಹಿಂಗೈತೆ ಅಂತ ವಿಷಯ ತಿಳಿಸಿ ಹೆಂಗಾರ ಮಾಡಿ ಒಪ್ಪಿಸ್ಬೇಕು ಅಂತ ಬಹಳ ಪ್ರಯತ್ನ ಪಟ್ಟೆ.
ಸುಂದ್ರ, ಏನು ಪ್ರಯೋಜನ ಇಲ್ಲ. ಅವರು ಯಾವ್ದೋ ಕಾರಣಕ್ಕೂ ನಮ್ಮಿಬ್ಬರ ಮದ್ವಿಗೆ ಒಪ್ಪುದಿಲ್ಲ.
ಮುಂದ ಏನ್ ಮಾಡೋಣ ವೈಶು, ನೀನೇ ಹೇಳ.
ಸುಂದ್ರ, ಮುಂದ ಮಾಡಾಕೇನೈತಿ? ಮೊದ್ಲಿಲ್ಲಿಂದ ಎಲ್ಲರ ದೂರ ಹೋಗುನು.
ವೈಶು, ಅಂದ್ರ ನಾವಿಬ್ರು ಓಡೋಗುಣ?
ಹೌದ, ನಮಗ್ ಉಳ್ದಿರೋದು ಇದು ಒಂದ ದಾರಿ.
ವೈಶು, ನಾವೇನಾರ ಹಂಗ್ ಮಾಡಿದ್ರ ನಿಮ್ಮಪ್ಪ ನಿಮ್ಮಜ್ಜ ನಿಮ್ಮ ಅಂತೇನದು ಮಾನ ಮರ್ಯಾದಿ ಅಷ್ಟೇ ಅಲ್ಲ, ಮನ್ಯಾಗ ವಯಸ್ಸಾಗಿದ್ದು ನಮ್ಮ ತಾಯಿ ಅಷ್ಟ ಅದಾಳ. ನಾವೇನೋ ಇಬ್ರು ಹೋಗ್ತೇವಿ, ನಮ್ಮ ಅವ್ವಗ ಏನಾರ ಮಾಡಿದ್ರಂದ್ರ ಏನ್ ಮಾಡೋದು? ಅದಕ್ಕ ಸ್ವಲ್ಪ ಸಮಾಧಾನವಾಗಿ ವಿಚಾರ ಮಾಡೋನು.
ಸುಂದ್ರ, ಹಿಂಗ ಸಮಾಧಾನ ಸಮಾಧಾನ ಅಂದ ನಮ್ಮ ಜೀವನ ಇಲ್ಲಿಗೆ ಬಂದ್ ಹತ್ತೈತಿ. ನಿನಗೇನ್ ಗೊತ್ತ, ಇನ್ನೊಂದ್ ವಾರದಾಗ ನನ್ನ ಮದ್ವಿ ಮಾಡಾಕತ್ತಾರ.
ವೈಶು, ಮತ್ತ ಬರೇ ಎಂಗೇಜ್ಮೆಂಟ್ ಮಾಡ್ತಾರ ಅಂತ ಹೇಳಿದ್ದಿ?
ಸುಂದ್ರ, ನಾನು ಹಂಗ ತಿಳ್ಕೊಂಡಿದ್ದೆ. ಆದ್ರ ನಮ್ಮ ಅಜ್ಜಗ ನನ್ನ ಮ್ಯಾಗ ಏನೋ ಅನುಮಾನ ಬಂದ ದಿಢೀರಂತ ಮದ್ವಿನ ಮಾಡಾಕತ್ತಾರ. ಸುಂದ್ರ, ಆದಷ್ಟು ನನ್ನ ಇಲ್ಲಿಂದ ಬೇಗ ಕರ್ಕೊಂಡು ಹೋಗು.
ವೈಶು, ಹಿಂಗ್ ದಿಢೀರಂತ ಅಂದ್ರ ನನ್ಗೆ ಏನ್ ಮಾಡ್ಲಿ? ವೈಶು, ಸಂಜೆ ಮಠ ಏನೋ ಒಂದ್ ವಿಚಾರ ಮಾಡಿ ಹೇಳ್ತೇನೆ.
ಸುಂದ್ರ ಸುಂದ್ರ, ನೀ ಏನಂತ ತಿಳ್ಕೊಂಡಿ? ನಾ ಯಾವ ಪರಿಸ್ಥಿತಿ ಒಳಗದೇನಿ ಗೊತ್ತಾ? ನಮ್ಮಜ್ಜ ನಮ್ಮ ಮನ್ಯಾಗ ಇಟ್ಟಿಲ್ಲ. ಈಗ ನಾನು ಮದ್ವೆ ಮಾಡ್ಕೊಳ್ಳೋ ಹುಡುಗನ ಮನ್ಯಾಗ ನನ್ನ ಕರ್ಕೊಂಡು ಬಂದ ಇಟ್ಟಾರ.
ವಾಟ್, ನಿನ್ನ ಮದ್ವೆ ಮಾಡ್ಕೊಳ್ಳೋ ಹುಡುಗನ ಮನ್ಯಾಗ ಕರ್ಕೊಂಡು ಹೋಗಿಟ್ಟಾರ?
ಹ್ಞೂ ಸುಂದ್ರ, ಈಗರ ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊ. ನನ್ನ ಹತ್ರ ಫೋನ್ ಬೇರೆ ಇಲ್ಲ. ಇದು ನನ್ನ ಮದ್ವೆ ಮಾಡ್ಕೊಳ್ತಾ ಇರೋ ಹುಡುಗನ ತಾಯಿದ. ಏನೋ ಇವತ್ತ ಮನ್ಯಾಗ ಯಾರು ಇಲ್ಲ, ನನ್ನ ಅದೃಷ್ಟ. ಪ್ರತಿ ಸರಿ ನನಗ ಫೋನ್ಯಾಗ ಮಾತಾಡಕ ಅವಕಾಶ ಸಿಗುದಿಲ್ಲ. ಸುಂದ್ರ, ಆದಷ್ಟು ಬಂದ ಬೇಗ ಕರ್ಕೊಂಡು ಹೋದ್ರ ನಾ ಜೀವಂತವಾಗಿರ್ತೇನೆ. ಒಂದ್ ವೇಳೆ ನಿನ್ ಜೊತೆ ಮದುವೆ ಆಗ್ಲಿಲ್ಲ ಅಂದ್ರ ನಾ ಮಾತ್ರ ಜೀವಂತ ಇರಲ್ಲ.
ವೈಶು, ನೀನ ಅಂತ ಕೆಟ್ಟ ವಿಚಾರ ಏನು ಮಾಡ್ಬೇಡ. ನೀನ ಇರುದ್ ಯಾವ ಊರು, ಯಾರ ಮನ್ಯಾಗದಿ?
ನಾನಿರೋದು ಬಿಟ್ಟು ಬಂದ ಹಳ್ಳ್ಯಾಗ.
ವೈಶು, ನೀನ್ ಮದ್ವಿ ಮಾಡ್ಕೊಳ್ತಾ ಇರೋ ಹುಡುಗನ ಹೆಸರೇನ?
ಏನ, ಅವನ ಹೆಸರು ನನ್ನ ಬಾಯಿಂದ ಹೇಳ್ಬೇಕಾ? ಸಾಧ್ಯ ಇಲ್ಲ.
ಏನ ಹೆಸರು ಹೇಳಕ ಸಾಧ್ಯ ಇಲ್ಲ ಯಾಕ?
ಯಾಕಂದ್ರ ನನಗ್ ಮೊದ್ಲ ಅವನು ಕಂಡ್ರ ಇಷ್ಟ ಇಲ್ಲ. ಅದ್ರ ಮ್ಯಾಗ ನನ್ನ ಬಾಯಿಂದ ಅವನ ಹೆಸರು ಹೇಳಕ ನನಗಂತೂ ಆಗೋದಿಲ್ಲ.
ವೈಶು, ಅರ್ಥ ಮಾಡ್ಕೋ. ಆ ಊರಿಗೆ ಬಂದ ನಿನ್ ಎಲ್ಲಿ ಅಂತ ಹುಡುಕ್ಲಿ?
ಅದಕ್ಕೆ ನನ್ನ ಕಡೆ ಒಂದು ಉಪಾಯ ಐತಿ. ನೀನ್ ಯಾವತ್ತು ಬರ್ತಿ ಅಂತ ನನಗೆ ತಿಳಿಸು. ಅವತ್ ರಾತ್ರಿ ಈ ಊರಾಗ ಒಂದು ದೊಡ್ಡ ಕೆರೆ ಐತಿ. ಆ ಕೆರೆ ದಂಡ್ಯಾಗ ಒಂದು ದೇವಸ್ಥಾನ ಐತಿ. ನಾ ಗುಡಿ ಹತ್ರ ಬಂದು ಕುತ್ಕೋತೀನಿ. ನೀ ಮಾತ್ರ ತಪ್ಪದ ಬರ್ಬೇಕ.
ವೈಶು, ನೀ ಹೇಳಿದ ಊರಾಗ ನನಗೆ ಅಗದಿ ಪರಿಚಯ ಇರುವಂತ ಒಬ್ರು ಅದಾರ. ಅವರು ಬಹಳ ದೊಡ್ಡ ವ್ಯಕ್ತಿ. ನಾ ಮೊನ್ನೆ ನಮ್ಮ ಸ್ಕೂಲಿನ ಫಂಕ್ಷನ್ಗೆ ಅವ್ರನ್ನ ಇನ್ವೈಟ್ ಮಾಡಕ್ ಹೋಗಿದ್ದೆ. ಭಾರಿ ಒಳ್ಳೆ ಮನುಷ್ಯನ ಅದಾನ. ಅವ್ರಿಗೆ ಒಂದ್ ಮಾತು ಹೇಳಿದ್ರ ಅವರಿಂದ ನನಗೆ ಏನಾದ್ರೂ ಸಹಾಯ ಸಿಗ್ತೈತಾ ಅಂತ ನೋಡ್ತೇನಿ. ನೀನ್ ಏನು ತಲೆ ಕೆಡ್ಸ್ಕೊಬೇಡ, ಆರಾಮಾಗಿ ಇರ. ವೈಶು, ಈ ಫೋನು ನಿನ್ನ ಹತ್ರ ಇಟ್ಕೋ. ನಾನು ರಾತ್ರಿ ನಿನಗ ಯಾವ್ದಕ್ಕೊಮ್ಮೆ ಫೋನ್ ಮಾಡಿ ತಿಳಿಸ್ತೇನೆ.
ಸರಿ ಸುಂದ್ರ, ಕಡೆ ಸರ್ತಿ ಹೇಳಾಕತ್ತೇನಿ. ನೀ ಬಂದು ಕರ್ಕೊಂಡು ಹೋದೆ ಅಂದ್ರ ನಿನ್ ಜೊತೆ ಬಾತೇನಿ, ಇಲ್ಲ ಅಂದ್ರ ನಾ ಮಾತ್ರ ಜೀವಂತ ಇರಂಗಿಲ್ಲ. ಏನಾದ್ರೂ ಮಾಡ್ಕೊಂಡ ಸತ್ತೋಕ್ಕೇನಿ. ನಿನಗೋಸ್ಕರ ಕಾಯ್ತಿರ್ತೇನಿ, ತಪ್ಪದ ಬಾ.
ವೈಶು, ಅಂತ ಯಾವ ನಿರ್ಧಾರನೂ ಮಾಡ್ಬೇಡ. ಆದಷ್ಟು ಬೇಗ ನಿನ್ನ ಅಲ್ಲಿಂದ ಕರ್ಕೊಂಡು ಹೋಗೋ ಜವಾಬ್ದಾರಿ ನಂದ.
ಸರಿ. ಅಲ್ಲ, ಈ ಚೆನ್ನವನ ಸೊಸಿ ಫೋನ್ಯಾಗ ಯಾರ್ ಕೂಟ ಮಾತಾಡಕತ್ತಿದ್ಲ? ನೀ ಬಂದು ಕರ್ಕೊಂಡು ಹೋಗು ಅಂದ್ರ ನೀನು ಕೂಟ ಬಾಳೆ ಮಾಡ್ತೇನಿ, ಇಲ್ಲಂದ್ರ ಏನಾರ ಮಾಡ್ಕೊಂಡು ಸತ್ ಹೊಕ್ಕೇನಿ ಅಂದ್ಲ. ಇದರ ಅರ್ಥ ಚೆನ್ನವನ್ ಸೊಸಿ ಯಾರ್ದ ಕೂಡ ಡಿಂಗ್ ಡಾಂಗ್ ನಡ್ಸ್ಯಾಳ. ಆದಷ್ಟು ಜಲ್ದಿ ಚೆನ್ನವ್ಗ ಈಕಿ ಸುದ್ದಿನ ಮುಟ್ಟಿಸ್ಬೇಕ. ನೋಡಿದ್ರಲ್ಲ ವೀಕ್ಷಕರೇ, ಈ ಕತಿ ಬಾ ಚಂದ ಐತಿ. ದಯಮಾಡಿ ಎಲ್ಲರೂ ಕೂಡ ಈ ವಿಡಿಯೋಕ್ಕ ಒಂದ ಹೈಪ್ ಮಾಡ್ರಿ. ಹೈಪ್ ಮಾಡೋದು ತುಂಬಾನೇ ಸುಲಭ. ಕಮೆಂಟ್ ಬಾಕ್ಸಿಗೆ ಹೋಗಿ ಸ್ವೈಪ್ ಮಾಡಿದ್ರೆ ಹೈಪ್ ನೋಟಿಫಿಕೇಶನ್ ತೋರಿಸ್ತೈತಿ. ದಯಮಾಡಿ ಎಲ್ಲರೂ ಅದ್ರ ಮೇಲೆ ಕ್ಲಿಕ್ ಮಾಡಿ ತಮ್ಮೆಲ್ಲರ ಬೆಂಬಲವನ್ನ ನನಗ ಕೊಡ್ರಿ.
ಹ್ಞೂ ರೀ ಅಕ್ಕಾರ, ನೀವು ಮುಂದ ಮುಂದ ಓಟು ಧೂಳ ಹೊಡ್ಕೊಂತ ಹೋಗ್ರಿ. ಹಿಂದ್ಕುಟ ನಾನು ಓಟು ಒರೆಸ್ಕೊಂತ ಬರ್ತಾನೆ ಅಂದ್ರ ದೌಡ್ ಮಾಡಿ ಆಕೇತಿ. ಪಾಪ ನೀವ ಎಲ್ಲ ಮಾಡಿದ್ರ ಹೊತ್ತು ಭಾಳ ಹೊಕ್ಕತಿ.
ವಾಟ್, ನಿಮ್ ಮನೆಯಲ್ಲಿರೋ ಧೂಳನ ನಾನ್ ತೆಗಿಬೇಕಾ? ರೀ ಮಿಸ್ಟರ್, ನಿಮ್ಗೆ ತಲೆಗಿಲೆ ಏನಾದ್ರೂ ಕೆಟ್ಟಿದೆ ಏನು?
ಅಕ್ಕಾರ, ಮತ್ತ ನೀವ ಹೇಳಕ್ ಕುಂತೀರಿ ನಿಮಗ ಸಹಾಯ ಮಾಡಾಕ ಬಂದೇನಿ ಅಂತ.
ರೀ ಮಿಸ್ಟರ್, ನಾನು ನನ್ನ ಫ್ರೆಂಡ್ಸ್ ಜೊತೆ ಕಿಟ್ಟಿ ಪಾರ್ಟಿ ಮಾಡೋದಕ್ಕೆ ಹೊರಟಿದ್ದೆ. ಏನು ಮನೆಯಲ್ಲಿ ಸಣ್ಣ ಮಗು ಇದೆ, ನಾನ್ ಬರೋವರೆಗೂ ಆ ಮಗುನ ಸ್ವಲ್ಪ ಹೊತ್ತು ನೋಡ್ಕೊಂತೀರಾ ಅಂತ ಕೇಳೋದಕ್ಕೆ ಬಂದೆ.
ಏನ ಸಣ್ಣ ಕೂಸೈತ್ರೆ ಅಲ್ರಿ? ಆ ಕೂಸಿಗೆ ಹಶು ಗಿಶು ಆತಂದ್ರ ನಾ ಎಲ್ಲಿಂದ ಹಾಲು ಕುಡಿಸ್ಲಿ? ಏ ಬ್ಯಾಡ್ ತಗೋರಿ, ನಿಮ್ ಕೂಟ ಏನ ಅಂದ್ರಿಲ್ಲ ಪಿಟ್ಟಿ ಪಾರ್ಟಿನ ಹ್ಞೂ ಅಲ್ಲೇ ತಗೊಂಡು ಹೋಗ್ಬಿಡ್ರಿ.
ಅಯ್ಯೋ, ಹಸುವಾದ್ರೆ ಹಾಲು ನಿಮ್ಮ ಹತ್ರ ಕೊಟ್ಟು ಹೋಗಿರ್ತೀನಿ, ನೀವೇ ಕುಡ್ಸೋರಂತೆ.
ಏನ ಹಾಲು ನನ್ನಂತೇಳಿ ಕೊಟ್ಟು ಹೊಕ್ಕಾಳಂತ, ನಾ ಕುಡಿಸ್ಬೇಕಂತ? ಈಕಿ ಹುಚ್ಚಿದ್ದಾಳ ಏನ? ಛೇ, ಪ್ಯಾಟಿಗೆ ಸುಮ್ನ ಗಿರ್ಜಾ ಅವ್ರನ್ನ ಕಳ್ಸೋದ್ ಬಿಟ್ಟು ನಾನೇ ಹೋಗ್ಬೇಕಾಗಿತ್ತು. ಈ ಹುಚ್ಚಿ ಕೂಟ ತಲೆ ಹೊಡ್ಕೊಂತ ಮನಿ ವಗಾತಿ ಮಾಡೋದ ಆಗ್ವಲ್ದು. ನೋಡ್ಬೇಕಾ, ಈ ಮನಿಗೆ ಇವತ್ತ ಹೊಸ್ದಾಗಿ ಬಂದೇವಿ. ಈ ಮನ್ಯಾಗಿರೋ ಧೂಳ ತೆಗೆದು ಒರೆಸಿ ಇವತ್ತ ಹಾಲು ಉಕ್ಕಿಸ್ಬೇಕ. ಬೇಕಾರ ನಿನ್ನ ಮಗನ್ನ ನಾ ಎತ್ಕೊಂಡು ಅಡ್ಡಾಡ್ಸ್ಕೊಂಡು ಬರ್ತೇನಿ. ನೀ ಬಡ ಬಡ ಧೂಳ ಹೊಡೆದು ಒರೆಸಿ ಕೊಟ್ಬಿಡು.
ಛೇ, ನಾನು ಇವ್ರ ಮನೆಗೆ ಬರಬಾರ್ದಿತ್ತು. ಏನು ಹಳ್ಳಿ ಮಂದಿ ಹುಂಬರ್ ತರ ಇರ್ತಾರೆ. ನಾನು ಹೇಳಿರೋ ಕೆಲಸಕ್ಕೆ ಇಲ್ಲ ಅನ್ನೋದಿಲ್ಲ ಅಂತ ಇವನ ಹತ್ರ ಬಂದ್ರೆ ನನಗೆ ಮನೆ ಕ್ಲೀನ್ ಮಾಡೋದಕ್ಕೆ ಹೇಳ್ತಿದ್ದಾನೆ.
ತಾನ ಸಹಾಯ ಮಾಡ್ತೀನಿ ಅಂದ್ಲು, ಈಗ ಹ್ಮ್ ಅಂತ ಹೇಳಿ ಹೋದ್ಲು. ಅಂದ್ರು ಒಂಥರ ಜನ ಅದಾರ ಇಲ್ಲೇ. ಗಿರ್ಜಾ ಅವ್ರಿಗೆ ಹುಷಾರಿಂದ ಇರು ಅನ್ಬೇಕ. ಗಿರ್ಜಾ ಅವ್ರ, ನೀವು ಬಂದ್ರಿ?
ನಾನ್ ಬಂದೆ. ನೀವು ಆ ಹೆಣ್ಮಗಳ ಹತ್ರ ಏನ್ ಮಾತಾಡ್ತಿದ್ರಿ?
ವೈಶು, ನೀ ಏನು ಚಿಂತೆ ಮಾಡಬೇಡ. ನಿನಗ ಯಾವುದೇ ಥರ ತೊಂದರೆ ಆಗಾಕ ನಾನು ಬಿಡುವುದಿಲ್ಲ. ನೀ ಧೈರ್ಯದಿಂದ ಇರು. ಅಲ್ಲ, ಎಷ್ಟು ಕೆಟ್ಟ ಜನ ಅದಾರ ಅವ್ರು. ಮನ್ಯಾಗ ಮಗಳನ್ನ ಕೂಡಿ ಹಾಕ್ಯಾರ. ನಾನೇನಾದ್ರೂ ಒಂದು ವಿಚಾರ ಮಾಡಿ ನಿರ್ಧಾರ ತಗೋಲಿಕ್ರ ವೈಶು ಈ ಜನ್ಮದಾಗ ನನಗ ಸಿಗುದಿಲ್ಲ.
ಸುಂದರ್, ರೀ ಸುಂದರ್, ರೀ ಸುಂದರ್, ಯಾವ ಲೋಕದಾಗದಿರಿ? ಎಷ್ಟೊಂದು ಆಳವಾಗಿ ಚಿಂತೆ ಮಾಡಕತ್ತೀರಲ್ಲ, ಎನಿ ಪ್ರಾಬ್ಲಮ್?
ಆ ಮಂದಾಕಿನಿಯವ್ರ, ನೀವ ಯಾವಾಗ ಬಂದ್ರಿ?
ನೀವು ಮೈ ಮರೆತು ಏನೋ ವಿಚಾರ ಮಾಡ್ತಾ ಇದ್ರಿ. ಏನ್ ಜಗತ್ತು ಪ್ರಳಯ ಆಕ್ಕೇತೋ ಅನ್ನೋರಂಗ ಅವಾಗ ಬಂದೆ.
ಮಂದಾಕಿನಿಯವ್ರ, ನನ್ನ ಜೀವನದಾಗ ದೊಡ್ಡ ಪ್ರಳಯನ ಬಂದೈತಿ. ನಿಮಗೊಂದ್ಸರಿ ಹೇಳಿದ್ನಿಲ್ಲ, ನೆನಪೈತಾ? ನಾನು ವೈಷ್ಣವಿ ಅನ್ನೋ ಹುಡುಗಿನ ಮನಸಾರೆ ಪ್ರೀತಿಸ್ತೇನಿ ಅಂತ.
ಹಾ ಹಾ, ಒಂದ್ಸರಿ ನನ್ನ ಹತ್ರ ಈ ವಿಷಯ ಹೇಳಿದ್ರಿ.
ಅದೇ ಮಂದಾಕಿನಿ, ವೈಷ್ಣವಿನ 2 ತಿಂಗಳಿಂದ ಭೇಟಿಯಾಗಕ್ಕಾಗಿರ್ಲಿಲ್ಲ.
ಯಾಕೆ?
ನನಗೂ ಈಗ ಗೊತ್ತಾಯ್ತು, ವೈಷ್ಣವಿನ ಮನೆ ಒಳಗಡೆ ಅವ್ರ ಅಜ್ಜ ಅವರಪ್ಪ ಕೂಡ ಹಾಕಿದ್ರು ಅಂತ.
ಏನು, ಮನೆಯಲ್ಲಿ ಅವಳನ್ನ ಕೂಡ ಹಾಕಿದಾರ?
ಹೌದ್ರಿ ಮಂದಾಕಿನಿ, ಆಕಿ ಫೋನ್ ಮಾಡಿ ಎಲ್ಲ ವಿಷಯ ತಿಳಿಸಿಂದ ನನಗ ಎಲ್ಲಾನು ಗುರ್ತಾತ.
ಸುಂದರ್, ಇನ್ ತಡ ಮಾಡಬೇಡ್ರಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ರಿ. ಯಾಕಂದ್ರ ಒಬ್ಬರನ್ನ ಕೂಡ ಹಾಕೋದು ಅಪರಾಧ.
ಮಂದಾಕಿನಿಯವ್ರ, ಏನು ಪ್ರಯೋಜನ ಇಲ್ಲ. ಯಾಕಂದ್ರ ಅವರಪ್ಪ ರಾಜಕೀಯ ಗಣ್ಯ ವ್ಯಕ್ತಿ. ಅಷ್ಟಕ್ಕೂ ಅವಳನ್ನ ಈಗ ತಮ್ಮ ಮನೆಯೊಳಗೆ ಇಟ್ಕೊಂಡಿಲ್ಲ.
ಮತ್ತ ಅವಳನ್ನ ಎಲ್ಲಿಟ್ಟಿದಾರ?
ಅವಳನ್ನ ಒಂದು ಹುಡುಗನ ಜೊತೆ ಬಲವಂತವಾಗಿ ಮದ್ವೆ ಮಾಡ್ತಾ ಇದಾರ. ಈಗ ಅವನ ಮನೆಯೊಳಗ ಆಕಿನ್ನ ಇಟ್ಟಾರ.
ಹೌದಾ ಸುಂದರ್? ಹಂಗಾದ್ರೆ ಮುಂದೆ ಏನ್ ಮಾಡ್ತೀರಿ?
ಅದೇ ಮಂದಾಕಿನಿ, ನನಗೂ ಏನ್ ಮಾಡ್ಬೇಕನ್ನೋದ ಅರ್ಥ ಆಗ್ತಾ ಇಲ್ಲ.
ಸುಂದರ್, ಆಕಿನ ಯಾವ ಊರೊಳಗಿಟ್ರ?
ಅದೇ ಮಂದಾಕಿನಿ, ಮೊನ್ನೆ ವೀರನ್ಗೌಡ ಅವ್ರನ್ನ ನಮ್ಮ ಸ್ಕೂಲಿಗೆ ಇನ್ವೈಟ್ ಮಾಡಕ್ ಹೋಗಿದ್ವಲ್ಲ.
ಅಯ್ಯೋ ಸುಂದರ್ ಅವರೇ, ಅವ್ರ ವಿಷಯ ಇವಾಗ ಯಾಕೆ ಬೇಕು? ವೈಷ್ಣವಿನ ಎಲ್ಲಿಟ್ಟಿದ್ದಾರೆ ಅಂತ ಹೇಳಿ.
ಅದೇ ಮಂದಾಕಿನಿ ಅವರೇ, ವೀರನ್ಗೌಡ ಊರಲ್ಲೇ ವೈಷ್ಣವಿನ ಕೂಡ ಹಾಕಿರೋದು.
ಏನು, ಅದೇ ಊರಲ್ಲಿ ವೈಷ್ಣವಿನ ಇಟ್ಟಿದಾರ?
ಹೌದು ಮಂದಾಕಿನಿ, ಅದಕ್ಕೆ ನೀವು ನನಗೆ ಒಂದು ಸಹಾಯ ಮಾಡ್ತೀರಾ?
ಹೇಳಿ ಸುಂದರ್, ಏನ್ ಸಹಾಯ ಬೇಕು?
ಏನಿಲ್ಲ, ನೀವು ಆ ವೀರನ್ಗೌಡ ಊರಿಗೆ ಹೋಗಿ ವೈಷ್ಣವಿ ಎಲ್ಲಿದ್ದಾಳೆ ಅಂತ ಸ್ವಲ್ಪ ತಿಳ್ಕೊಂಡು ಬರ್ತೀರಾ ಅಂತ.
ಏನು, ನಾನು ಆ ಊರಿಗೆ ಹೋಗೋದಾ? ಸುಂದರ್, ನಾನ್ ಮಾತ್ರ ಆ ಊರಿಗೆ ಕಾಲಿಡಲ್ಲ.
ಏನು, ಆ ಊರಿಗೆ ಕಾಲಿಡಲ್ವಾ? ಯಾಕೆ?
ನೋಡಿರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ಸ್ನೇಹಿತರೆ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ವಿಡಿಯೋಕ್ಕ ಒಂದು ಲೈಕ್ ಮಾಡಿ, ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರೆ ಮುಂದಿನ ಕತಿ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ. ಸ್ನೇಹಿತರೆ, ನಿಮ್ ಕಮೆಂಟ್ಗೋಸ್ಕರ ನಿಮ್ಮ ಲಕ್ಷ್ಮಕ್ಕ ಕಾಯ್ತಿರ್ತಾಳ. ಮರೀದಂಗ ಒಂದೇ ಒಂದು ಕಮೆಂಟ್ ಮಾಡ್ರಿ.